Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತು ಏನು ಹೇಳ್ಬೇಕಂತ ಅರ್ಥ ಆಗಲ್ಲಾಗ್ಯದ್ರಿ. ಬಟ್ ನಾನು ಎರಡು ಮೂರು ದಿನ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ರೀ ಫ್ರೆಂಡ್ಸ. ಯಾಕೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಎರಡು ಮೂರು ದಿನ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದಿಲ್ಲ ರೀ. ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ನಾ ಚಿಂತ್ರಣಿ ಜಾತ್ರೆಗೆ ಹೋಗಿದ್ದೆ ರೀ. ತಿಂತಿಣಿ ನಮ್ಮ ಮನೆದೇವ್ರ ಮೌನೇಶ್ವರ ಜಾತ್ರೆಗೆ ಹೋಗಿದ್ದ. ಅಲ್ಲಿ ವಿಡಿಯೋ ಹೋಗಿದ ತಕ್ಷಣ ಮೊಬೈಲ ಆಫ್ ಆಗಿಬಿಡ್ತು ರೀ. ಅಂದ್ರೆ ಚಾರ್ಜೇ ಇರಲಿಲ್ಲ ರೀ. ಐದು ತಿಂದೇನು ಅದಕ್ಕೆ ಬಾಯಿಗೆಲ್ಲ ಇರ್ತದ. ಸೊ ಅಲ್ಲಿ ಹೋಗೋಣ ನೆಟ್ ನೆಟ್ವರ್ಕ್ ಎಷ್ಟು ಜನ ಎಷ್ಟು ಜನ ಇತ್ತು ಅಂದ್ರೆ ಕೇಳಬೇಡ್ರಿ, ಅಷ್ಟಂದ್ರೆ ಅಷ್ಟು ಜನ ಇತ್ತು ಅಲ್ಲಿ. ಜಾತ್ರೆ ಕಂಡಪಟ್ಟಿ ಗರ್ದಿ ರೀ. ಮೊಬೈಲ್ ಚಾರ್ಜ್ ಇಲ್ಲ ರೀ, ಮತ್ತು ಮೊಬೈಲ್ ನೆಟ್ವರ್ಕ್ ಇಲ್ಲ ರೀ. ಅವತ್ತು ಹೋದ ದಿನ ನಾನು ಯಾವಾಗ ಅಪ್ಲೋಡ್ ಮಾಡೀನಂದ್ರೆ ಬೆಳಗ್ಗೆ ಆರು ಗಂಟೆಗೆ ಅಪ್ಲೋಡ್ ಮಾಡಿದ್ರೆ ರಾತ್ರಿ ಒಂಬತ್ತುವರೆಗೆ ವೀಡಿಯೋ ಅಪ್ಲೋಡ್ ಆಗ್ತಿತ್ತು ರೀ. ಅಷ್ಟಂದ್ರೆ ಅಷ್ಟು ನೆಟ್ವರ್ಕ್ ಸ್ಲೋ ಆಗಿ ಬರ್ತಿತ್ತು. ಅಂದ್ರೆ ಬಕ್ಕುಳ್ ಜನ ಇದ್ರಲ್ಲ ರೀ, ಹಾಗಾಗಿನೇ ನೆಟ್ ನೆಟ್ವರ್ಕ್ ಬರ್ಲಾ ಬಟ್ಟಿಗೆ ವೀಡಿಯೋ ಅಪ್ಲೋಡ್ ಮಾಡೋಕೆ ಲೇಟ್ ಆಯಿತು. ಮತ್ತು ಇನ್ನೊಂದು ಏನಂದ್ರೆ ವೀಡಿಯೋ ಮಾಡ್ಬೇಕಂದ್ರೆ ನನ್ನ ಮೊಬೈಲ ಸ್ಟ್ರಕ್ ಆಗೋದು ರೀ. ನನ್ನ ಮೊಬೈಲ ಸ್ಟ್ರಕ್ ಆಗೋದ್ರಿಂದ ವೀಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ಮೊಬೈಲ್ ಸ್ಟ್ರಕ್ ಆಗಿಬಿಡೋದು. ಅದಕ್ಕೆ ನಾನು ಮಮ್ಮಿ ಮೊಬೈಲ್ನಾಗ ವೀಡಿಯೋ ಮಾಡ್ತಿದ್ರಿ. ಅಂದ್ರೆ ನನ್ನ ಮೊಬೈಲಾಗ ಒಂದಿಷ್ಟು ವೀಡಿಯೋಗಳಿದ್ದು, ಆ ಮಮ್ಮಿ ಮೊಬೈಲಾಗ ಒಂದಿಷ್ಟು ವೀಡಿಯೋಗಳು. ಮಮ್ಮಿ ಮೊಬೈಲೇ ನನ್ನ ವಾಟ್ಸಪ್ ವಾಟ್ಸಪ್ಲಿ ನನ್ನ ಮೊಬೈಲ್ ಹಾಕ್ಕೊಂಡು ವೀಡಿಯೋ ಎಡಿಟಿಂಗ್ ಮಾಡ್ಬೇಕಂದ್ರೆ ಪ್ರಾಬ್ಲಮ್. ಯಾಕಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಭಜನೆ ಚಾಲು ರೀ, ಹಾಡ ಚಾಲು, ಭಜನೆ ಚಾಲು. ಹಾಗಾಗಿ ಅಲ್ಲಿ ವೀಡಿಯೋ ಎಡಿಟಿಂಗ್ ಮಾಡೋಕ್ಕೂ ಅನುಕೂಲ ಆಗ್ತಿದ್ದಿಲ್ಲ ರೀ. ಎಡಿಟಿಂಗ್ ಮಾಡಿ ಅಪ್ ವಾಯ್ಸ್ ಹಾಕಬೇಕಿತ್ತು, ವಾಯ್ಸ್ ಹಾಕಬೇಕು, ಎಡಿಟಿಂಗ್ ಮಾಡೋಕೆ ಆಗ್ತಿದ್ದಿಲ್ಲ ರೀ. ನೆಟ್ವರ್ಕನೂ ಇಲ್ಲ, ಮತ್ತು ಭಜನೆ ಇರ್ತಲ್ಲ ರೀ, ಹಾಗಾಗಿ ನಂಗೆ ವಾಯ್ಸ್ ಹಾಕ್ಲಿಕ್ಕೆ ಬರ್ತಿದ್ದಿಲ್ಲ. ಅದು ಒಂದು ಪ್ರಾಬ್ಲಮ್ ರೀ. ನೆಟ್ವರ್ಕ ಮತ್ತು ಚಾರ್ಜಿಂಗ್ ಹಚ್ಬೇಕಂದ್ರೆ ಅದು ಒಂದೇ ಕಡೆ ಚಾರ್ಜಿಂಗ. ಎಷ್ಟೋ ಜನ ಬರ್ತದೆ ರೀ ಚಾರ್ಜಿಂಗ್ ಹಚ್ಕೊ ಹಚ್ಕೋತಾರೆ ಅಲ್ಲಿ. ಸೊ ನಾವು ಚಾರ್ಜಿಂಗ್ ಹಚ್ಬೇಕಾದ್ರೆ ಕಳ್ತನ ಬೇರೆ ಆಗ್ತಾವಲ್ಲ ರೀ. ಒಂದು ಒಂದು ಮೂರು ನಾಲ್ಕು ಗಂಟೆ ಕುಂದಿರ್ಬೇಕು ರೀ ಕಾಯ್ಕೋತ ಅದಕ್ಕೆ, ಅವಾಗ ಮೊಬೈಲ್ ಚಾರ್ಜ್ ಆಗೋದು. ಸೊ ಇಷ್ಟೆಲ್ಲ ಅಲ್ಲಿ ಪ್ರಾಬ್ಲಮ್ಗಳು ರೀ. ಅದ್ರಾಗ ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಗರ್ದಿ ರೀ. ವೀಡಿಯೋ ಮಾಡ್ಬೇಕು I mean ತೇರು ಎಳ್ಯೋದು ವೀಡಿಯೋ ಮಾಡಿಲ್ಲ ರೀ. ಮತ್ತು ಗುಡಿಯಾಗ ದರ್ಶನ ಮಾಡೋದು ಅಷ್ಟೇ ಒಂದು ಐದು ನಿಮಿಷ ಎರಡು ನಿಮಿಷ ಇಷ್ಟೇ ರೀ ವೀಡಿಯೋ ಮಾಡಿದ್ದು. ಅಂದ್ರೆ ಒಂದಿಷ್ಟು ಹೊಳ್ಯಾಗ ಹೋಗೋದು, ಹೊಳೆ ಆಚೆ ಕಡೆ ಹೋಗೋದು, ಇವೆಲ್ಲ ವೀಡಿಯೋ ಮಾಡೀನಿ ರೀ ನಾ. ಅವು ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಇನ್ನು ಮುಂದೆ ಅಪ್ಲೋಡ್ ಮಾಡ್ತೀನಿ. ಮತ್ತು ಎಷ್ಟು ಐದಾರು ದಿನ ಅಲ್ಲಿ ಇದ್ದೇವೆ ರೀ ಫ್ರೆಂಡ್ಸ. ನಾನು ಬಂದಿದ್ದು ಸಂಡೇ ದಿನ, ಇನ್ನೂ ಸೋಲಾಪುರಕ್ಕೆ ಹೋಗಿಲ್ಲ ರೀ. ಇವತ್ತು ವೀಡಿಯೋ ಮಾಡಿ ಈಗ ಅಪ್ಲೋಡ್ ಮಾಡ್ತೀನಿ. ಇದು ಗುಲ್ಬರ್ಗಕ್ಕೆ ನಮ್ಮ ಅಂಟಿ ಮನೆಗೆ ಬಂದೀನಿ ರೀ ನಾ. ನಮ್ಮ ಅಂಟಿ ಮನೆಗೆ ಇದ್ದೀನಿ. ನನಗೆ ಬಂದು ಅಲ್ಲಿ ತಿಂತಿಣದಿಂದ ಜರ್ನಿ ವೀಡಿಯೋನು ಮಾಡೋಕ್ಕಾಗಿಲ್ಲ ನಂಗೆ. ಜರ್ನಿ ವೀಡಿಯೋ ಮಾ ಅದೇ ಮೊಬೈಲ್ ಸ್ವಿಚ್ ಆಫ್ ಮೂರು ದಿನ ಕಂಟಿನ್ಯೂ, ಮೂರು ದಿನ ನಂದು ನಮ್ಮ ಮಮ್ಮಿದು ಮೂರು ದಿನ ಸ್ವಿಚ್ ಆಫ್ ಇತ್ತು. ಜರ್ನಿ ವೀಡಿಯೋ ಇಲ್ಲ ರೀ, ತೇರು ಎಳೆದು ವೀಡಿಯೋ ಇಲ್ಲ, ಚಾರ್ಜಿಂಗ್ನೂ ಅನುಕೂಲ ಇಲ್ಲ, ಮತ್ತು ನೆಟ್ವರ್ಕ್ ಬರಲ್ಲ ರೀ. ನಂಗೆ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಂಡೀನಿ ನಾ ವೀಡಿಯೋ ಮಾಡ್ಬೇಕಾದ್ರೆ. ವೀಡಿಯೋ ನೆಟ್ವರ್ಕೇ ಇಲ್ಲ ರೀ, ಇದು ಮಾಡ್ಬೇಕಂದ್ರೆ mobile switch off. Journey video ಮಾಡೋದಿತ್ತು ನಂಗೆ ಬರಲಾಗ. ಆವತ್ತಿಗೂ ಮೊಬೈಲ್ ಸ್ವಿಚ್ ಆಫ್ ಇತ್ತು. ಇಲ್ಲಿ ನಮ್ಮ ಅಂಟಿ ಮನೆಗೆ ಬಂದು ಚಾರ್ಜಿಂಗ್ ಹಚ್ಚಿ ಫೋನ್ ಚಾಲು ಮಾಡಿ ಈಗ ವಿಡಿಯೋ ಮಾಡತ್ತೀನಿ ರೀ ಫ್ರೆಂಡ್ಸ್. ಈಗ ನಾ ಈಗ ಮುಂಜಾನೆನೇ ವಿಡಿಯೋ ಚಾರ್ಜಿಂಗ್ ಹಚ್ಚಿ ಇವಾಗ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೇಕಲ್ಲತ್ತೀನಿ ರೀ. ಇದು ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ಯಾವ ರೀ. ಒಂದಿಷ್ಟು ಒಂದು ಎರಡು ದಿನದ ಮೂರು ದಿನದ ವಿಡಿಯೋ ನಾನು ಮಾಡಿಟ್ಟೀನಿ ರೀ, ಅವೇ ಎಡಿಟಿಂಗ್ ಮಾಡಿ ಹಾಕ್ತೀನಂತ ರೀ. ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈ ಸೊಲ್ಲಾಪುರಕ್ಕೆ ಹೋಗೋದು ಜರ್ನಿ ವಿಡಿಯೋ ಮಾಡ್ತೀನಿ ರೀ. ಯಾರ್ಯಾರೆಲ್ಲ ತಿ ಇನ್ನೊಂದು ಏನಂದ್ರೆ ತಿಂತಿಣಿ ಜಾತ್ರೆಗೆ ಯೂಟ್ಯೂಬರ್ ಮಾನಂದ ಅಕ್ಕ ಮತ್ತು ಸುವರ್ಣ ಅಕ್ಕ ಅವ್ರು ಇವರು ಬರ್ತೀನಂತ, ಅವರೇನು ಯೂಟ್ಯೂಬರ್ ಅಲ್ಲ ಬಿಡಿರಿ, ಬಂದರೆ ಭೇಟಿ ಆಗಬೇಕು ಅಂತ ಭಾಳ ನೋಡಿದೆ ರೀ ನಾ. ಯಾರಾದರೂ ಸಿಗ್ತಾರೆ, ನಾವಂತೂ ಜಾಸ್ತಿ ಕೈಲಾಸ ಕಟ್ಟೆಗೆ ಇದ್ದೆವು. ನಾನು ಇದ್ದಿದ್ದು ಅಲ್ಲೇ ಕೈಲಾಸ ಕಟ್ಟೆಗೆ. ಯಾರಾದರೂ ಬರ್ತಾರೇನೋ ಭೇಟಿ ಆಗಬೇಕು, ಯಾರಾದರೂ ಬರ್ತಾರೆ ಭೇಟಿ ಆಗಬೇಕು ಅಂತಂದು ನಂದು ಮೊಬೈಲೇ ಬಂದಿತ್ತು ಎರಡು ಮೂರು ದಿನ. ಯಾರಿಗಾದ್ರೂ ಮೆಸೇಜ್ ಹಾಕಬೇಕು ಅಂದಿದ್ರು, ನಾ ಬರ್ತೀನಿ ನೀ ಬರ್ತೀನಕ್ಕ ಭೇಟಿ ಆಗೋಣ ಅಂತ ಅಂದಿದ್ರು, ಮೆಸೇಜ್ ಹಾಕಿದ್ರು. ಮೂರು ದಿನ ಅಂತೂ ನನ್ನ ಮೊಬೈಲ್ ಬಂದೇ ಇತ್ತು. ಒಟ್ಟು ಯಾರಾದರೂ ಬಂದು ಭೇಟಿಯಾಗಿದ್ರೆ ಚಲೋ ಆಗ್ತಿತ್ತು, ಖುಷಿ ಆಗ್ತಿತ್ತು ನಂಗೆ. ನಂಗೆ ಭೇಟಿಯಾಗಿದ್ನಂದ್ರೆ ಯಾರೋ ನನ್ನ ಮೊಬೈಲ್ ಅಂತೂ ಬಂದಿತ್ತು ರೀ, ಯಾರೋ ಮೆಸೇಜ್ ಹಾಕೋದು ಹಾಕಿದ್ರು ಬಿಟ್ಟರು ಒಂದು ಗೊತ್ತಿಲ್ಲ ರೀ. ಇವಾಗಂತೂ ನಾನು ಚೆಕ್ ಮಾಡಿಲ್ಲ, ಬಂದ್ರು ಪ್ಲೇನೆ. ಫುಲ್ ಫುಲ್ಲ ಕಂಡಪಟ್ಟೆ ಹೈರಾಣ ಅಂದ್ರೆ ಹೈರಾಣ ಆಗ್ಯದ ರೀ. ನಿನ್ನೆ ಅಲ್ಲಿ ನಾಲ್ಕು ಗಂಟೆಗೆ ಬಿಟ್ಟರೆ ರಾತ್ರಿ ಹನ್ನೊಂದು ಗಂಟೆಗೆ ಗುಲ್ಬರ್ಗಕ್ಕೆ ಬಂದು ಇಳಿದ್ರು ನಮ್ಮ ಆಂಟಿ ಬಳಿ. ರಾತ್ರಿ ಹನ್ನೊಂದು ಗಂಟೆಗೆ ಆಯಿತು. ಅಲ್ಲಿ ಜ ಮಿನಿಮಮ್ ಜಾತ್ರೆ ಒಂದು ಐದಾರು ದಿನ ಇತ್ತು. ಇಷ್ಟು ಗರ್ದಿ ರೀ, ನಿಂದ್ರಕ್ಕೆ ಜಾಗ ಇಲ್ಲ, ಅಷ್ಟು ಗರ್ದಿ ರೀ ಜಾತ್ರೆಗೆ. ನನಗೆ ಜಡ ಬಂದುಬಿಟ್ಟದ್ರಿ ಅಲ್ಲಿ ಊರಿಂದ ಬಂದ್ಮ್ಯಾಗ ಆರಾಮ್ ತಪ್ಪಿಟ್ಟದ್ರಿ. ಇವತ್ತು ಸೊಲ್ಲಾಪುರಕ್ಕೆ ಬೆಳಗ್ಗೆನೇ ಹೋಗೋದಿತ್ತು ನಾ, ಸಂಡೇ ರೀ ಇವತ್ತು ಬೆಳಗ್ಗೆನೇ ಹೋಗೋದಿತ್ತು, ಹೋಗೋದಾಗಿಲ್ಲ. ಇವಾಗ ನಾಲ್ಕು ಗಂಟೆ ಟ್ರೈನಿಗೆ ಹೋಗ್ತೀನಿ ರೀ, ಸೊಲ್ಲಾಪುರಕ್ಕೆ ಹೋಗ್ತೀವಿ. ಹೋದ್ಮ್ಯಾಗ ನಾ ಹಿಡ್ದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ, ಎಡಿಟಿಂಗ್ ಮಾಡಿ ಯಾವ್ಯಾವೆಲ್ಲ ವೀಡಿಯೋ ಮಾಡ್ಕೊಂಬಂದು ನೋಡಿರಿ, ಅವೆಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾವ ರೀತಿ ಆಗ್ಯಾವ ಏನಿಲ್ಲ ಅಂತೇಳಿ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇದೇ ರೀತಿ ಆರಾಮಿಲ್ಲ ನಂಗೆ ಕಂಡಪಟ್ಟೆ ಆರಾಮಿಲ್ಲ. ಅಲ್ಲಿದ್ದು ಬಂದ್ಮ್ಯಾಗ ಫುಲ್ ಆರಾಮ್ ತಪ್ಪದೆ ಇವತ್ತು. ಗುಳೆ ತೊಣಿ ಒಂದು ಸ್ವಲ್ಪ ಕಮಂಚದ ಸೊಲ್ಲಾಪುರಕ್ಕೆ ಹೋಗಿ ದವಾಖಾನೆ ತೋರಿಸ್ಕೊತೀನಿ ರೀ ಫ್ರೆಂಡ್ಸ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಇದೇ ಕಾರಣಕ್ಕಾಗಿ ನಾನು ಎರಡು ಮೂರು ದಿನ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ನೆಟ್ವರ್ಕ್ ಇಲ್ಲ, ಚಾರ್ಜ್ ಇಲ್ಲ ಮೊಬೈಲ್ಗೆ. ಎಲ್ಲ ವಿಡಿಯೋ ಮಾಡಿ ಮಾಡಿ ಇಟ್ಕೊಂಡೀನಿ ರೀ, ಪೂರ್ತಿ ಮಾಡೋದಾಗಿಲ್ಲ ರೀ ನಂಗೆ, ಅದೊಂದೇ ಬೇಜಾರು. ಮಿನಿಮಮ್ ಹದಿನೈದು ದಿನ ವಿಡಿಯೋ ಹಾಕ್ತೀವ್ರಿ ನಂಗೆ ನಾನು ಮಾಡ್ಕೊಂಡ್ರೆ ಹದಿನೈದು ದಿನದ್ದು ಚಾರ್ಜೇ ಇದ್ದಿದ್ದಿಲ್ಲ ರೀ ಅಲ್ಲಿ. ಮೊಬೈಲ್ ಬೇರೆ ಸ್ಟ್ರಕ್ ಆತು, ಜಾಸ್ತಿ ವೀಡಿಯೋ ಮಾಡ್ಲಿಕ್ಕೆ ಹೋದ್ರೆ ಸ್ಟ್ರಕ್ ಆಗಿಬಿಡ್ತದೆ ಮೊಬೈಲ್. ಅದಕ್ಕಾಗಿ ನಮ್ಮ ಮಮ್ಮಿ ಮೊಬೈಲ್ ಒಂದಿಷ್ಟು ಮಾಡೀನಿ, ಈಗ ಬಂದ್ಮ್ಯಾಕ ಅವೆಲ್ಲ ಹಾಕ್ಕೊಂಡು ನನ್ನ ಮೊಬೈಲ್ಗೆ ಮನೆಗೆ ಹೋಗಿ ಎಡಿಟಿಂಗ್ ಅದು ಮಾಡಿ ಅಪ್ಲೋಡ್ ಮಾಡ್ತೀನಂತ್ರಿ. ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸೊ ಹೋದ್ಮ್ಯಾಗ ದವಾಖಾನೆ ತೋರಿಸ್ಕೊತೀನಿ, ನಂಗೆ ಆರಾಮ್ ತಪ್ಪಿದ್ರಿ. ಇವಾಗೆಲ್ಲ ತಯಾರಾಗಿದ್ದೆವು, ಸೊಲ್ಲಾಪುರಕ್ಕೆ ಹೋಗ್ಬೇಕ್ರಿ ಈಗ. ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ತಿಂತಿಣಿ ಜಾತ್ರೆ ಹೆಂಗೆ ಅಂತ ಹೆಂಗಿಲ್ಲ ಅಂತ ಕಮೆಂಟ್ ಹಾಕ್ರಿ. ಯಾರ್ಯಾರೆಲ್ಲ ಬಂದಿದ್ರೆ ಅವ್ರು ಕಮೆಂಟ್ ಹಾಕ್ರಿ. ತಿಂತಿಣಿ ಜಾತ್ರೆಗೆ ಯಾರೆಲ್ಲ ಬಂದಿದ್ರೆ ಕಮೆಂಟ್ ಹಾಕ್ರಿ. ಬಟ್ ನಂಗೆ ಇದು ಮಾಡೋದಿತ್ತು ಅಷ್ಟೇ, ಭೇಟಿ ಆಗ್ಬೇಕಂತ ಭಾಳ ಇತ್ತು, ನನ್ನ ಮೊಬೈಲೇ ಬಂದಿತ್ತು ರೀ ಫ್ರೆಂಡ್ಸ. ಎಲ್ಲ ವಿಡಿಯೋಗಳು ಅಪ್ಲೋಡ್ ಮಾಡ್ತೀನಿ ನೋಡಿ ಸಪೋರ್ಟ್ ಮಾಡಿರಿ. ಬಾಯ್ ರೀ ಫ್ರೆಂಡ್ಸ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.